ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತಿನವರೆಗೂ ಕೂಡ ಅವರು ಕಾಂಗ್ರೆಸ್ನ ಆ, ಸರ್ಕಾರ ಏನಿದೆ, ಪಾಕಿಸ್ತಾನದ ನಮ್ಮ ವಿರೋಧಿಗಳು ಯಾರಿದ್ದಾರೆ, ಆ ವಿರೋಧಿಗಳ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥ ಮನಸ್ಥಿತಿ ಹೊಂದಿರತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಮತ್ತೆ ಅದರಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಇವತ್ತು ಆ ರೀತಿ ಮಾತಾಡ್ತಾ ಇದೆ. ನಿಜವಾಗ್ಲೂ ಸಹಿತ ನಮ್ಗೆ ದೇಶದ್ರೋಹಿಗಳು ಆಚೆ ಇಲ್ಲ, ಇಲ್ಲಿ ಒಳಗಡೆ ಇರ್ತಕ್ಕಂಥ ಈ ಯಾರು ಈ ನಮ್ಮ ದೇ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಪಹಲ್ಗಾಮ್ ವಿಚಾರದಲ್ಲಿ ಇರ್ಬೋದು, ಪಾಕಿಸ್ತಾನದ ವಿಚಾರದಲ್ಲಿ ಇರ್ಬೋದು, ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವರು ನಿಜವಾಗಿರ್ತಕ್ಕಂಥ ದೋಷ ದೇಶದ್ರೋಹಿಗಳು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ. ದೇಶಕ್ಕೆ ಆಚೆ ಇರ್ತಕ್ಕಂಥ ಅಫ್ಘಾನಿಸ್ತಾನ ಇರ್ಬೋದು, ನಮ್ಮ ಆ, ಪಾಕಿಸ್ತಾನ ಇರ್ಬೋದು, ಮತ್ತೆ ಟುರ್ಕ್ ತುರ್ಕಿಸ್ತಾನ್ ಇರ್ಬೋದು, ಅದೆಲ್ಲ ನಮ್ಗೆ ವಿರೋ- ವಿರೋಧ ಇರ್ತದೆ. ಇವತ್ತು ಇಂಟರ್ನಲ್ ಆಗಿ ಕಾಂಗ್ರೆಸ್ನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಇವರು ನಮ್ಮ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅಂತ ಇವತ್ತು ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೆ ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಮಾತಾಡೋದಕ್ಕೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ಇದರ ಬಗ್ಗೆ ಮಾತಾಡಿ ಇವತ್ತು ಕಾಂಗ್ರೆಸ್ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತಿನವರೆಗೂ ಕೂಡ ಅವರು ಕಾಂಗ್ರೆಸ್ನ ಆ, ಸರ್ಕಾರ ಏನಿದೆ, ಪಾಕಿಸ್ತಾನದ ನಮ್ಮ ವಿರೋಧಿಗಳು ಯಾರಿದ್ದಾರೆ, ಆ ವಿರೋಧಿಗಳ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥ ಮನಸ್ಥಿತಿ ಹೊಂದಿರತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಮತ್ತೆ ಅದರಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಇವತ್ತು ಆ ರೀತಿ ಮಾತಾಡ್ತಾ ಇದೆ. ನಿಜವಾಗ್ಲೂ ಸಹಿತ ನಮ್ಗೆ ದೇಶದ್ರೋಹಿಗಳು ಆಚೆ ಇಲ್ಲ, ಇಲ್ಲಿ ಒಳಗಡೆ ಇರ್ತಕ್ಕಂಥ ಈ ಯಾರು ಈ ನಮ್ಮ ದೇ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಪಹಲ್ಗಾಮ್ ವಿಚಾರದಲ್ಲಿ ಇರ್ಬೋದು, ಪಾಕಿಸ್ತಾನದ ವಿಚಾರದಲ್ಲಿ ಇರ್ಬೋದು, ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವರು ನಿಜವಾಗಿರ್ತಕ್ಕಂಥ ದೋಷ ದೇಶದ್ರೋಹಿಗಳು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳ್ತಾ ಇದ್ದೀನಿ. ದೇಶಕ್ಕೆ ಆಚೆ ಇರ್ತಕ್ಕಂಥ ಅಫ್ಘಾನಿಸ್ತಾನ ಇರ್ಬೋದು, ನಮ್ಮ ಆ, ಪಾಕಿಸ್ತಾನ ಇರ್ಬೋದು, ಮತ್ತೆ ಟುರ್ಕ್ ತುರ್ಕಿಸ್ತಾನ್ ಇರ್ಬೋದು, ಅದೆಲ್ಲ ನಮ್ಗೆ ವಿರೋ- ವಿರೋಧ ಇರ್ತದೆ. ಇವತ್ತು ಇಂಟರ್ನಲ್ ಆಗಿ ಕಾಂಗ್ರೆಸ್ನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಇವರು ನಮ್ಮ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅಂತ ಇವತ್ತು ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೆ ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಮಾತಾಡೋದಕ್ಕೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ಇದರ ಬಗ್ಗೆ ಮಾತಾಡಿ ಇವತ್ತು ಕಾಂಗ್ರೆಸ್ ಮಾಡಿ.